ನಮಃ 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 ನಮಃ. ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ ನಮಃ.
ಐತಿಹಾಸಿಕ ಕುಂಭಮೇಳಕ್ಕೆ ಪ್ರಯಾಗ ನಗರದ ಕುಂಭಸ್ಥಾನಕ್ಕೆ ಮುಳಬಾಗಿಲು ತಾಲೂಕಿನ ಎನ್ ವಡ್ಡಹಳ್ಳಿ ಟೊಮೆಟೊ ಮಾರುಕಟ್ಟೆಯ ಮಾಲೀಕರು, ರೈತರು, ವ್ಯಾಪಾರಸ್ಥರು ಸೇರಿ ಎನ್ಆರ್ಎಸ್ ಸತ್ಯಣ್ಣರವರ ನೇತೃತ್ವದಲ್ಲಿ ಮಹಾಕುಂಭಸ್ನಾನ.
ನಮಃ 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 ನಮಃ.
ನಾಲ್ಕು ಗ್ರಹಗಳ ಅಪರೂಪದ ಸಂಯೋಜನೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ಈ ಕುಂಭಮೇಳ ನಡೆಯುತ್ತಿದ್ದು, ಈ ಬಾರಿ ನಡೆಯುತ್ತಿರುವ ಮಹಾ ಕುಂಭಮೇಳದಲ್ಲಿ ಸುಮಾರು ನಲವತ್ತೈದು ಕೋಟಿಗೂ ಅಧಿಕ ಮಂದಿ ಪುಣ್ಯ ಸ್ನಾನ ಮಾಡಲಾಗಿರುವ ನಿರೀಕ್ಷೆ ಇದ್ದು, ದೇಶ ವಿದೇಶಗಳ ಜನರು ಪ್ರಯಾಗ್ರಾಜ್ ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಆಚರಿಸಿ ಇತಿಹಾಸ ಸೃಷ್ಟಿಯಾಗಿದೆ. ಭಾರತ ದೇಶದ ಎಲ್ಲ ರಾಜ್ಯಗಳಿಂದ ಲಕ್ಷಾಂತರ ಭಕ್ತರು ಪುಣ್ಯ ಸ್ನಾನ ಮಾಡಲು ತಂಡೋಪತಂಡಗಳಾಗಿ ಹೋಗುತ್ತಿದ್ದು, ಮುಳಬಾಗಿಲು ತಾಲೂಕಿನ ಎನ್ ವಡ್ಡಹಳ್ಳಿ ಟೊಮೆಟೊ ಮಾರುಕಟ್ಟೆಯ ಮಂಡಿ ಮಾಲೀಕರು, ವ್ಯಾಪಾರಸ್ಥರು, ಸೇ ರೈತರು ಸೇರಿದಂತೆ ವಿಶೇಷ ಬಸ್ಸಿನಲ್ಲಿ ಮಹಾಕುಂಭಮೇಳಕ್ಕೆ ತೆರಳಿ ಕುಂಭಸ್ನಾನ ಆಚರಿಸಿದರು. ಇದರ ನೇತೃತ್ವವನ್ನು ಮುಳಬಾಗಿಲು ತಾಲೂಕಿನ ರೋಟರಿ ಕ್ಲಬ್ ಅಧ್ಯಕ್ಷರು, ಸಮಾಜ ಸೇವಕರು, jds ಮುಖಂಡರು, ಎನ್ಆರ್ಎಸ್ ಟೊಮೆಟೊ ಮಂಡಿಯ ಮಾಲೀಕರು ನಗವಾರ ಸತ್ಯಣ್ಣ ವಹಿಸಿದರು. ಮುಳಬಾಗಿಲು ಎನ್ ವಡ್ಡಹಳ್ಳಿ ಮಾರುಕಟ್ಟೆಯಿಂದ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ ಗಂಗಾ, ಯಮುನಾ ಮತ್ತು ಸರಸ್ವತಿ ತ್ರಿವೇಣಿ ಸಂಗಮದ ಸ್ನಾನ ಮಾಡಿ ಮಾತನಾಡಿದ ಎನ್ಆರ್ಎಸ್ ಸತ್ಯಣ್ಣ, ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಲು ಪ್ರಪಂಚದಾದ್ಯಂತ ಲಕ್ಷಾಂತರ ಭಕ್ತರು ಈ ಪವಿತ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಆಗಮಿಸುತ್ತಿದ್ದು, ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವುದರಿಂದ ತಿಳಿದೋ ತಿಳಿಯದೆಯೋ ಮಾಡಿರುವ ಪಾಪಗಳು ಕಳೆದು ಮೋಕ್ಷ ಸಿಗುತ್ತದೆ ಎಂಬ ನಂಬಿಕೆಯಿಂದ ನಲವತ್ನಾಲ್ಕು ದಿನಗಳ ಕಾಲ ನಡೆಯುವ ಮಹಾ ಕುಂಭಮೇಳ ಜನವರಿ ಎರಡು ಸಾವಿರದ ಇಪ್ಪತ್ತೈದರ ಮಕರ ಸಂಕ್ರಾಂತಿಯಿಂದ ಪ್ರಾರಂಭವಾಗಿ ಫೆಬ್ರವರಿ ಇಪ್ಪತ್ತಾರರಂದು ಮಹಾಶಿವರಾತ್ರಿ ಎಂದು ಮುಕ್ತಾಯಗೊಳ್ಳಲಿದೆ. ನಮ್ಮ ದೇಶದ ಜನರು ಸುಭಿಕ್ಷವಾಗಿ, ಆರೋಗ್ಯವಾಗಿ, ಅದೇ ರೀತಿ ನಮ್ಮ ದೇಶ ಕಾಯುವ ಸೈನಿಕರು, ರೈತರು, ಸಾಧು ಸಂತರು, ವಿದ್ಯಾರ್ಥಿಗಳು, ವ್ಯಾಪಾರಸ್ಥರು ಎಲ್ಲರೂ ಚೆನ್ನಾಗಿ ಆರೋಗ್ಯವಾಗಿ ಇರಬೇಕೆಂದು ನಾನು ಮಹಾಕುಂಭ ಪುಣ್ಯ ಸ್ನಾನ ಮಾಡುವಾಗ ವಿಶೇಷವಾಗಿ ಮುಳಬಾಗಿಲಿನ ಜನತೆಗೆ ನಾನು ಚಿರಋಣಿಯಾಗಿದ್ದೇನೆ.
ನನ್ನ ತಂದೆ ತಾಯಿಗಳ ಆಶೀರ್ವಾದದೊಂದಿಗೆ ನಮ್ಮ ಊರಿನ ಗ್ರಾಮ ದೇವತೆಯ ಕೃಪೆ, ಅದೇ ರೀತಿ ರೈತರ ಆಶೀರ್ವಾದದಿಂದ ಬೆಳೆದು ಬಂದ ನಾನು ಈ ಪುಣ್ಯ ಸ್ನಾನ ಮಾಡುವಾಗ ಅವರು ಎಲ್ಲರನ್ನ ನೆನೆಸಿಕೊಂಡು ಅವರಿಗೆ ಆಯುಷ್ಯ ಆರೋಗ್ಯವಾಗಿ ಸುಖ ಸಂಪತ್ತು ಸಿಗಲೆಂದು ಪವಿತ್ರ ಗಂಗೆಯಲ್ಲಿ ಬೇಡಿಕೊಂಡಿದ್ದೇನೆ ಎಂದು ತಿಳಿಸಿದರು. ಅದೇ ರೀತಿ ಇಲ್ಲಿನ ಉತ್ತರ ಪ್ರದೇಶದ ಸರ್ಕಾರ ಮಹಾಕುಂಭ ಮೇಳಕ್ಕೆ ಬರುವ ಭಕ್ತಾದಿಗಳಿಗೆ ಹೆಚ್ಚಿನ ರೀತಿ ಆದ್ಯತೆ ಕೊಟ್ಟಿದ್ದು, ಇಲ್ಲಿನ ಮೂಲಭೂತ ಸೌಕರ್ಯಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಉತ್ತರ ಪ್ರದೇಶದ ಸರ್ಕಾರ, ಪೊಲೀಸರ ಇಲಾಖೆಗೆ ನಮ್ಮ ಮುಳಬಾಗಿಲು ತಾಲೂಕಿನ ಜನರ ಪರವಾಗಿ ಧನ್ಯವಾದಗಳು ತಿಳಿಸುತ್ತಾ, ನಾವೆಲ್ಲರೂ ಭಾರತ ದೇಶದ ಮಕ್ಕಳಾಗಿ ಆಚಾರ ವಿಚಾರಗಳನ್ನು ಸಾಧು ಸಂತರ ಆಶೀರ್ವಾದದೊಂದಿಗೆ ಬದುಕೋಣವೆಂದು ಈ ಸಂದರ್ಭದಲ್ಲಿ ತಿಳಿಸಿದರು. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
ನಮಸ್ಕಾರ. ಏನು ಇವತ್ತು KOLAR ಜಿಲ್ಲಾ ಮುಳಬಾಗಿಲು ತಾಲೂಕು ಎನ್ವಡ್ಡಹಳ್ಳಿ ಟೊಮಾಟೊ ಮಾರ್ಕೆಟಿಂದ ಎಲ್ಲರೂ ಬಂದು ಇವತ್ತು ಉತ್ತರ ಪ್ರದೇಶದ ಮಹಾ ಕುಂಭಮೇಳಕ್ಕೆ ಹರಹರ ಮಹಾದೇವ ಹರಹರ ಗಂಗೆ ಆ ಪುಣ್ಯಸ್ಥಾನದಲ್ಲಿ ಎಲ್ಲರೂ ತ್ರಿವೇಣಿ ಸಂಗಮದಲ್ಲಿ ಎಲ್ಲರೂ ಸ್ನಾನ ಮಾಡಿ ಇವತ್ತು ಆ ಗಂಗಾ ಸ್ನಾನ ಮಾಡಿದಾಗ ಗೊತ್ತಾಯಿತು, ನೂರ ನಲವತ್ತು ನಾಲ್ಕು ವರ್ಷಗಳು ಒಂದು ಒಂದು ಒಂದೊಂದ್ಸಲ ಕುಂಭಮೇಳ ಬರುತ್ತಂತಾರೆ. ಮಹಾ ಕುಂಭಮೇಳೆ ಅದರಲ್ಲಿ ಸ್ನಾನ ಮಾಡುವಂಥ ಭಾಗ್ಯ ನಮಗೆ ಸಿಕ್ಕಿದೆ. ಇದು ಇವತ್ತು ಉತ್ತರ ಪ್ರದೇಶದ ಸರ್ಕಾರವು ಸುಮಾರು ನಲವತ್ತೈದು ಸಾವಿರ ನಲವತ್ತೈದು ಕೋಟಿ ಭಕ್ತಾದಿಗಳು ಬರ್ತಾರಂತ ಅಂದಾಜಿಟ್ಟಿದ್ರು. ಇವತ್ತು ನೋಡಿದ್ರೆ ಗೊತ್ತಾಯಿತು, ಸುಮಾರು ಐವತ್ತರಿಂದ ಅರವತ್ತು ಅರವತ್ತು ಕೋಟಿ ಭಕ್ತಾದಿಗಳು ಬಂದು ಇವತ್ತು ಕುಂಭಮೇಳದಲ್ಲಿ ಸ್ನಾನ ಮಾಡಿಕೊಂಡು ಹೋಗಿದ್ದಾರೆ. ಏನಂದ್ರೆ ನಮ್ಮ ಅದೃಷ್ಟ, ನೂರ ನಲವತ್ತ ನಾಲ್ಕು ವರ್ಷಗಳಿಗೊಮ್ಮೆ ಬಳಿಕ ಬರುವಂತಹ ಒಂದು ಕುಂಭಮೇಳದಕ್ಕೆ ಎಲ್ಲ ಭಕ್ತಾದಿಗಳು ಬಂದು ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ನಾವು ಅನ್ಕೊಂಡಂಗೆ ನಮ್ಮ ನಾವು ಮತ್ತು ನಮ್ಮ ಊರಿನ ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಎಲ್ಲ ಭಕ್ತಾದಿಗಳು ಬಂದು ಇವತ್ತು ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿ ಆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು, ಎಲ್ಲರೂ ಆರೋಗ್ಯವಾಗಿರ್ಬೇಕು ಅಂತೇಳಿ ಇವತ್ತು ಈ ಒಂದು ಈ ಸ್ನಾನ ಮಾಡಿದ್ದೆವು.